Hello everyone, welcome back to my channel. ಆಷಾಢ ಮಾಸದಲ್ಲಿ ಬರುವಂಥ ತುಂಬ ವಿಶೇಷವಾದ ಹುಣ್ಣಿಮೆ ಆಷಾಢ ಹುಣ್ಣಿಮೆ ಅಥವಾ ಗುರುಪೌರ್ಣಮಿ ಯಾವ ದಿನ ಬಂದಿದೆ, ಯಾವ ದಿನ ನಾವು ಆಚರಣೆ ಮಾಡಬೇಕು, ಹಾಗೆ ಹುಣ್ಣಿಮೆಯ ತಿಥಿಯ ಸಮಯನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಷಾಢ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯಂದು ನಾವು ಗುರುಪೌರ್ಣಮಿಯನ್ನು ಆಚರಣೆ ಮಾಡ್ತೀವಿ. ವಿದ್ಯೆ ಜ್ಞಾನವನ್ನು ಕೊಡುವ ಗುರುಗಳಿಗೆ ವಿಶೇಷವಾದ ಗೌರವವನ್ನು ಕೊಡುವ ದಿನವಾಗಿರುತ್ತೆ. ಈ ಗುರುಪೌರ್ಣಮಿಯ ದಿನವೇ ನಾವು ವೇದವ್ಯಾಸರ ಹುಟ್ಟಿದ ದಿನ ಕೂಡ ಆಚರಣೆ ಮಾಡ್ತೀವಿ. ಹಾಗಿದ್ರೆ ಈ ವರ್ಷ ಯಾವ ದಿನ ನಾವು ಗುರುಪೌರ್ಣಮಿಯನ್ನು ಆಚರಣೆ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಇಪ್ಪತ್ತೊಂದನೇ ತಾರೀಕು ಭಾನುವಾರ ನಾವು ಗುರುಪೌರ್ಣಮಿ ಅಥವಾ ಆಷಾಢ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಈ ಹುಣ್ಣಿಮೆಯ ಸಮಯನ ತಿಳ್ಕೊಳ್ಳೋಣ. ಇಪ್ಪತ್ತನೇ ತಾರೀಕು ಶನಿವಾರ ಸಂಜೆ ಆರು ಗಂಟೆಗೆ ಶುರುವಾಗಿ ನೆಕ್ಸ್ಟ್ ಡೇ ಇಪ್ಪತ್ತೊಂದನೇ ತಾರೀಕು ಭಾನುವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಮುಕ್ತಾಯ ಆಗುವಂಥದ್ದು. ಸೂರ್ಯೋದಯದ ಟೈಮಿಂಗ್ಸ್ ಪ್ರಕಾರ ನಾವು ಭಾನುವಾರ ಇಪ್ಪತ್ತೊಂದನೇ ತಾರೀಕು ಈ ಗುರುಪೌರ್ಣಮಿ ಅಥವಾ ಆಷಾಢ ಹುಣ್ಣಿಮೆನ ಆಚರಣೆ ಮಾಡಬೇಕಾಗತ್ತೆ. ಈ ದಿನ ನಾವು ಗುರುಗಳ ಆಶೀರ್ವಾದನ ಪಡ್ಕೋಬೇಕಾಗತ್ತೆ. ಮನೆಯಲ್ಲಿ ಗುರು ರಾಯರ ಪೂಜೆ ಮಾಡೋದಾಗಿರಲಿ, ಸಾಯಿಬಾಬಾ ಪೂಜೆ ಮಾಡೋದಾಗಿರಲಿ, ಈ ಥರ ಗುರು ದತ್ತಾತ್ರೇಯ ಸ್ವಾಮಿ ಪೂಜೆ ಮಾಡೋದಾಗಿರಲಿ ಮಾಡ್ಬೋದು. ಯಾರಾದರೂ ಸಾಯಿಬಾಬಾ ವ್ರತ ಅಥವಾ ರಾಘವೇಂದ್ರ ಸ್ವಾಮಿ ವ್ರತ ಮಾಡ್ತಿದ್ದೀರಾ ಅನ್ನೋದಾದರೆ ಈ ಗುರು ಪೌರ್ಣಮಿಯ ದಿನ ಸಂಕಲ್ಪ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಗುರುವಾರದಿಂದ ಪ್ರತಿ ವಾರ ನೀವು ಎಷ್ಟು ವಾರ ಅಂದ್ಕೊಂಡಿರ್ತೀರೋ ಅಷ್ಟು ವಾರ ಪೂಜೆ ಮಾಡ್ಬೋದು. ಮನೆಯಲ್ಲಿ ಪೂಜೆ ಮಾಡಿದ ನಂತರ ರಾಯರು ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಬನ್ನಿ, ಇಲ್ಲ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಕೊಟ್ಟು ಬರ್ಬೋದು. ಹಾಗೆಯೇ ದೇವರ ಆಶೀರ್ವಾದ ಮುಖ್ಯ, ಜೊತೆಗೆ ನಮ್ಮ ಹೆತ್ತವರ ತಂದೆ ತಾಯಿ ಮತ್ತು ಗುರುಗಳ ಆಶೀರ್ವಾದನೂ ತುಂಬ ಮುಖ್ಯ ಆಗಿರುತ್ತೆ. ಆದ್ದರಿಂದ ನಿಮಗೆ ವಿದ್ಯೆ ಕೊಟ್ಟ, ಜ್ಞಾನ ಕೊಟ್ಟ ಗುರುಗಳನ್ನ ನೆನೆಸ್ಕೊಂಡು ಅವರ ಆಶೀರ್ವಾದನೂ ಪಡ್ಕೊ. ಹಾಗೆ ಮಕ್ಳ ಕೈಲಿ ಅವ್ರ ಟೀಚರ್ಸ್ಗೆ ಯಾವುದಾದ್ರೂ ಒಂದು ರೋಸೋ ಅಥವಾ ಸ್ವೀಟೋ ಏನಾದರೂ ಕೊಟ್ಟು ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಹೇಳಿ. ಇನ್ನು ಈ ವಿಶೇಷವಾದ ಗುರುಪೌರ್ಣಮಿಯಂದು ನಾವು ಯಾವ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ ಅನ್ನೋದನ್ನ ತಿಳ್ಕೊಳ್ಳೋಣ. ಹುಣ್ಣಿಮೆಯ ತಿಥಿಯ ಸಮಯದ ಪ್ರಕಾರ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ಬೋದು. ಭಾನುವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಹುಣ್ಣಿಮೆ ಮುಕ್ತಾಯ ಆಗೋದ್ರಿಂದ ನಾವು ಆದಷ್ಟು ಬೆಳಗ್ಗೆನೆ ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು. ರಾಹುಗಾಲ ಬಿಟ್ಟು ನಾವು ಬೇರೆ ಸಮಯದಲ್ಲಿ ಪೂಜೆ ಮಾಡ್ಕೋಬೋದು, ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋ ಪೂಜೆ ತುಂಬಾನೇ ಶ್ರೇಷ್ಠವಾದದ್ದು. ಈ ಹುಣ್ಣಿಮೆಯು ಆಷಾಢ ಹುಣ್ಣಿಮೆ ಆದ್ದರಿಂದ ಲಕ್ಷ್ಮೀ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಬರುವಂಥ ಹುಣ್ಣಿಮೆಯಂದು ಎಲ್ಲರೂ ಲಕ್ಷ್ಮೀ ಪೂಜೆಯನ್ನು ಮಾಡಿ, ಜೊತೆಗೆ ಗುರುಪೌರ್ಣಿಮೆ ಆಗಿರೋದ್ರಿಂದ ಗುರುಗಳ ಆರಾಧನೆ ಮತ್ತು ಆಶೀರ್ವಾದನೂ ಪಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮರಿದಿರ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಅವ್ರಿಗೂ ಈ ಹುಣ್ಣಿಮೆ ಬಗ್ಗೆ ಗೊತ್ತಿಲ್ಲ ಅಂದರೆ ನಿಮ್ಮಿಂದ ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.